ಹಾಯ್, ಹಲೋ, ನಮಸ್ಕಾರ, welcome or welcome back to my YouTube channel guys. ಭಾಳ ದಿನ ಆದ್ಮೇಲೆ ವಿಡಿಯೋ ಹಾಕತ್ತೇನಿ, ಸಾರಿ, ಕ್ಷಮೆ ಇರಲಿ. ಸೊ ಇವತ್ತು ನಾವು ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಕೊಡ್ತೀನಿ. ಇದು ರೋಸ್ಟ್ ವಿಡಿಯೋ ಅಲ್ಲ, ಇದು ಟೇಸ್ಟ್ ವಿಡಿಯೋ ಅಂತ ನಿಮಗೆ ಹೇಳ್ತೇನೆ. ಸೊ ಬರ್ರಿ, ಆ ವಿಡಿಯೋ ನೋಡ್ಕೊಂಡ ವಿಡಿಯೋ ಶುರು ಮಾಡೋಣಂತೆ.
ಈ ಕ್ರಿಯೇಟರ್ಸ್ ಎಲ್ಲ, ಕರ್ನಾಟಕ ಕ್ರಿಯೇಟರ್ಸ್ ಎಲ್ಲ ಜಲಸಿ. ನಾನು ಅಷ್ಟು ಫಾಸ್ಟ್ ಆಗಿ ಗ್ರೋ ಆಗಿದ್ದೀನಿ ಕರ್ನಾಟಕ ಬಂದು. ಜಲಸಿಯಲ್ಲಿ ಬೇರೆ ಏನೋ ಪಾಯಿಂಟ್ ಸಿಗ್ತಾ ಇಲ್ಲ. So gaming.
ಮೊದಲಿಗೆ ಕ್ಲಾರಿಟಿ ಕೊಟ್ಬಿಡ್ತೇನೆ, ಬ್ಯಾಕ್ಗ್ರೌಂಡ್ ಮತ್ತು ಸೌಂಡ್ ನಾಯ್ಸ್ ಬಗ್ಗೆ ತಲೆ ಕೊಡಬೇಡ್ರಿ, ಈ ವಿಡಿಯೋ ಬಗ್ಗೆ ತಲೆ ಕೊಡ್ರಿ. ಬರ್ರಿ, ವಿಡಿಯೋ ಶುರು ಮಾಡೋಣ. Lekigoswami ಅವರ ವಿಡಿಯೋದಾಗ ಹೇಳಿದ್ರ Kannada ಕ್ರಿಯೇಟರ್ಸ್ಗಳಿಗೆ ಜಲಸ್ ಅಂತ. ಸೊ ನಾವೊಬ್ಬ ದೊಡ್ಡ ಕ್ರಿಯೇಟರ್ ಅಲ್ದಿದ್ರು ಪರವಾಗಿಲ್ಲ, ನನ್ನ 2000 ಫಾಲೋವರ್ಸ್ಗೆ ನಾ ಈ ಇನ್ಫಾರ್ಮೇಶನ್ ಕೊಡಬೇಕ. ಸೊ ಅದಕ್ಕ ಈ ವಿಡಿಯೋ ಮಾಡತ್ತೇನಿ.
ನಿಂದು ತಾಯಿ ಗುಣ.
ಮೊದಲಿಗೆ ನಾನು Lekigoswami ಅವ್ರನ್ನ ನೋಡಿದಾಗ, ಸೊ ಎಂತ ಒಳ್ಳೆ ಹುಡುಗ ಅಂದ್ರೆ ನಮ್ಕಿ 2 ಇಯರ್ಸ್ ಸೀನಿಯರ್ ಅವ್ರ. ಸೊ ಅದಕ್ಕೆ ನಾ ಭಾಳ ರೆಸ್ಪೆಕ್ಟ್ ಮಾಡ್ತೀನಿ. ಸೊ ಅವ್ರದ್ದೇನ್ ಮೊನ್ನೆ ಸ್ಟೋರಿ ನೋಡಿನಿ, ಅವತ್ತಿಂದ ಅವ್ರ ಮೇಲೆ ರೆಸ್ಪೆಕ್ಟ್ ಕಡಿಮೆ ಆಗೈತಿ. ಸೊ ಅವ್ರು ಏನ್ ಮಾಡಿದಾರ, ಪ್ರಮೋಷನ್ ಮಾಡಿದಾರ. ಸೊ ಅದಕ್ಕ Kannada ಕ್ರಿಯೇಟರ್ಸ್ ಎಲ್ಲ ಒಟ್ಟುಗೂಡಿ Kithadikiran, ಕೃಷ್ಣ ಅಣ್ಣ ಅವ್ರು ಎಲ್ಲಾರು ಹೇಳಿದಾರ, ಸೊ ಬೆಟ್ಟಿಂಗ್ ಪ್ರಮೋಷನ್ ಮಾಡ್ಬೇಡ್ರಿ ಸೊ ಅಂತ ಹೇಳಿದ್ರು. ಅವ್ರ ಬೆಟ್ಟಿಂಗ್ ಪ್ರಮೋಷನ್ ಮಾಡಿದಾರ. ಸೊ ಆಮೇಲೆ ಕ್ಷಮೆ ಇರ್ಲಿ ಅಂತೇಳಿ ಬೆಟ್ಟಿಂಗ್ ಇದನ್ನ ಡಿಲೀಟ್ ಮಾಡಿದ್ದಾರೆ. ಸೊ ಅವರಲ್ಲಿ ಕೇಳ್ಕೊಳ್ಳೋದು ಏನಂದ್ರ, ಪ್ರಮೋಷನ್ ಮಾಡಬೇಡ್ರಿ. ಸೊ Kannada ಕ್ರಿಯೇಟರ್ಗೆ ಜಲಸ್ ಅಂದ್ರಿ, ಸೊ ಜಲಸ್ ಅಲ್ಲ, ಅದ್ ನಿಮ್ ಮ್ಯಾಲಿರೋ ಪ್ರೀತಿಗೆ ನಾವು ನಿಮ್ಗ ಕೊಟ್ಟ ರೆಸ್ಪೆಕ್ಟ್ ಅದ. ಸೊ ಅದಕ್ಕ ಇನ್ನೊಮ್ಮೆ ಮಾಡಬೇಡ್ರಿ. Lekigoswami ಅವ್ರನ್ನ ಫಸ್ಟ್ ಟೈಮ್ ನೋಡಿದಾಗ ಏನ್ ಅನ್ಸಿತ್ತಪ್ಪ ಅಂದ್ರ, ಎಷ್ಟು ಒಳ್ಳೆ ಹುಡುಗ, ಎಲ್ ರೋಡ್ನಾಗ ಹೋಗೋರ್ಗೆ ಪೆಟ್ರೋಲ್ ಕೊಡ್ತಾರ, ಸೊ ಬಹಳ ಜನ ಬಡವರಿಗೆ ಬುಕ್ಸ್ ಕಲ್ಯಾಕ ಅದು ಇದು ಎಲ್ಲ ಕೊಡ್ತಾರ ಅಂತ ಮನ್ಸಿಗೆ ಬಹಳ ಇಷ್ಟ ಆಗಿತ್ತ. ಸೊ ಅವ್ರ ನಮ್ಮ ರಾಜ್ಯದವ್ರು ಅಲ್ದೇ ಇದ್ರು ನಮ್ಮ Kannada ಮಂದಿ ಎಲ್ಲ ಅವ್ರಿಗೆ ಫುಲ್ ಅಂದ್ರ ಫುಲ್ ಸಪೋರ್ಟ್ ಮಾಡಿತ್ತ. ಸೊ ಮೊನ್ನೆಯಿಂದನ ಅವ್ರಿಗೆ ಈ ವಿಷಯದ ಬಗ್ಗೆ ಅರಿವನ್ನ ಮೂಡ್ಸೋ ಸಂಬಂಧ ಎಲ್ಲಾರು ಕ್ರಿಯೇಟರ್ಸ್ ಮತ್ತ ರೀಲ್ಸ್ ಮಾಡೋರ, ಸೊ ಪ್ರಮೋಷನ್ ಇಂದ ಸೊ ವಿರುದ್ಧ ಇದ್ದವರೆಲ್ಲ ಅವ್ರಿಗೆ ವಾರ್ನ್ ಮಾಡುವಂಗ ಆಗ್ಯದ. ಟೂ ಟೈಪ್ಸ್, ಸೊ ಒಂದ್ ಲೀಗಲ್, ಒಂದ್ ಇಲ್ಲಿಗಲ್. ಸೊ ಇವ್ರು ಮಾಡಿದ್ದ ಪ್ರಮೋಷನ್ ಇವ್ರ ಐಡಿ ಒಳಗ 1.3 ಮಿಲಿಯನ್ ಫಾಲೋವರ್ಸ್ ಇದ್ದಿದ್ದ ಐಡಿ ಒಳಗ ಇವ್ರ ಯಾವ ತರ ಅಂದ್ರ ಒಂದು ಲಿಂಕ್ ಹಾಕಿದ್ರೆ, ಸೊ ಅದನ್ನ Kithadikiran ಅವ್ರ ಚಾನಲ್ ಒಳಗ ಫುಲ್ ವಿಡಿಯೋ ಐತಿ. ಸೊ ನಂಗೆ ಅದು ವಿಡಿಯೋ ಸಿಕ್ಕಿಲ್ಲ, ಸೊ ಅದ್ರ ಸಂಬಂಧ ನಾ ಹೇಳಾತೇನಿ. ಸೊ ಒಂದು ಲಿಂಕ್ ಕ್ಲಿಕ್ ಮಾಡೋಣ, ವಾಟ್ಸಪ್ ಕರ್ಕೊಂಡು ಹೋಗ್ತದೆ. ಸೊ ಅಲ್ಲಿಂದ ನಾವು ಅದಕ್ಕೆ ಸೈನ್ ಇನ್ ಆಗ್ಬೇಕ. 1000 ಅದಕ್ಕೆ welcome bonus ಅಂತೇಳಿ ನಾವು ಹಾಕ್ಬೇಕ. ಸೊ ಅದು ಬರುತ್ತ, ಅವ್ರದ್ದು ಕೋಡ್ ಹಾಕೊಂಡ ನಾವು ಅದು ಆಟ ಆಡ್ಬೋದು. ಒಂದ್ ಎಕ್ಸಾಂಪಲ್ ಏನಪ್ಪಾ ಅಂದ್ರ, ಮೊನ್ನೆ ದಾವಣಗೆರೆ ಒಳಗ ಶಶಿ ಅನ್ನೋ ಹುಡುಗ ನೇನ್ ಹಾಕೊಂಡ.
ಸೊ ಯಾಕಂದ್ರ ಅವನಾಗೆ ಹೇಳಿದ್ದ, ಅವನಾಗೆ ಬರೆದಿಟ್ಟಿದ್ದ, 1.9 ಕ್ರೋರ್ ಈ ಇಲ್ಲಿಗಲ್ ಬೆಟ್ಟಿಂಗ್ ಆಪ್ಸ್ ಒಳಗ ಅವನ ವಿನ್ ಆಗಿದ್ದ. ಸೊ ಅದಕ್ಕಿನ್ನ ಪೈಲ ಲಕ್ಷ ಲಕ್ಷ ಹಾಕಿ ಎಲ್ಲ ಲುಕ್ಷಾನ್ ಆಗಿದ್ದಂತ ತಾನ. ಸೊ ಬೆಟ್ಟಿಂಗ್ ಒಳಗ two types, legal and illegal. Legal ಅಂದ್ರ ಇವಾಗ ಯಾವ ಸೋಷಿಯಲ್ ಮೀಡಿಯಾ ಒಳಗ ಮತ್ತ ದೊಡ್ಡ ದೊಡ್ಡ ಆಕ್ಟರ್ಸ್, ಇನ್ಫ್ಲೂಯೆನ್ಸರ್ಸ್ ಮಾಡ್ತಾರಲ್ಲ, ಸೊ ಅದ್ರ ಬಗ್ಗೆನೂ ನಾವು ದನಿ ಎತ್ತುತ್ತೇವಿ. ಸರ್ಕಾರ ಅದನ್ನ ಬ್ಯಾನ್ ಮಾಡುತನ ಎತ್ತುತ್ತೇವಿ. ಸೊ ಇಲ್ಲಿಗಲ್ ಅಂತಂದ್ರ ಸರ್ಕಾರದ ಕಣ್ಣು ತಪ್ಪಿಸಿ ಈ ವರ್ಕ್, ಇದ್ರ ಮಾನಿಟರಿಂಗ್ ಎಲ್ಲಿಂದ ಆಗ್ತೈತಿ ಅಂದ್ರ ಹೊರ ದೇಶಗಳಿಂದ ಇದ್ರದ್ದು ಮಾನಿಟರ್ ಆಗ್ತಿರ್ತೈತಿ. ಸೊ ಆ ತರದ ಒಂದು ಲಿಂಕ್ ಅನ್ನ Lekigoswami ಅವರು ಅವ್ರ ಮೇನ್ ಅಕೌಂಟ್ 1.3 ಮಿಲಿಯನ್ ಇರೋ ಅಕೌಂಟ್ ಒಳಗ ಮೆನ್ಷನ್ ಮಾಡಿ ಹಾಕಿದ್ರ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಅಪೋಸಿಟ್ ಆಗಿ ನಿಂತ ವಿಡಿಯೋ ಮಾಡೋಣ. ಸೊ ಅವರು ಒಂದು ಮಾತನ್ನ ಪಾಸ್ ಮಾಡ್ತಾರ. ಅದೇನಪ್ಪಾ ಅಂದ್ರ Kannada ಕಂಟೆಂಟ್ ಕ್ರಿಯೇಟರ್ಸ್ಗೆ ನಾ ಜಲ್ದಿ ಗ್ರೋ ಆದ್ನಂತೇಳಿ ಜಲಸ್ ಅಂತ ಹೇಳಿ ಅವ್ರು ಮೆನ್ಷನ್ ಮಾಡ್ತಾರ. ಸೊ ಬೈ ಅಣ್ಣ, ನನ್ಕಿಂತ 2 ಇಯರ್ಸ್ ಸೀನಿಯರ್ ನೀವು. ಸೊ ನಾ ನಿಮಗೆ ಹೇಳ್ತೇನೆ, ನೀವು ಅಂದ್ರ ನಮಗ ಒಂದ್ ರೆಸ್ಪೆಕ್ಟ್. ಸೊ ಯಾಕಂದ್ರ ನೀವು ಹೊರ ರಾಜ್ಯದಿಂದ ಬಂದ್ರು, ನೀವು Kannada, ತೆಲುಗು, ತಮಿಳ್, ಮಲಯಾಳಿ ಯಾವ್ದ ಭಾಷೆ ಮಾತಾಡಿದ್ರು ನಿಮ್ ಕಾಂಟೆಂಟ್ ನಾವು ಇಷ್ಟ ಆಗ್ತೈತಿ ಅಂದ್ರ, ಸೊ ನಿಮ್ಮಲ್ಲಿರುವ ಒಂದು ಒಳ್ಳೆ ಗುಣನ ನೋಡಿ ನಾವು ನಿಮ್ಮನ್ನ ಫಾಲೋ ಮಾಡೇವಿ, ನಿಮಗ ಸಪೋರ್ಟ್ ಮಾಡಿವಿ. ಸೊ ನೀವಿಂದ ಮೊದಲು ಹೇಳಿದ್ರಿ, ಡ್ಯೂಕಿಂದ ನಾನು ಒಂದು ಕಾರ್ ಮೊನ್ನೆ ಲಾಂಚ್ ಮಾಡಿದ್ರಿ, ಫಾರ್ಚುನರ್ ಟೊಯೋಟಾದ. ಈ ತನ ನಿಮ್ಮನ್ನ ಕರ್ಕೊಂಡು ಬಂದೇವಂದ್ರ ನಿಮ್ಮಲ್ಲಿರೋ ಒಂದು ಒಳ್ಳೆತನದ ಗುಣವನ್ನ ನೋಡಿ ನಿಮ್ಮನ್ನ ಇಲ್ಲಿ ತನ ನಾವು ಕರ್ಕೊಂಡ್ ಬಂದೇವಿ. ಸೊ ನೀವು ಇದನ್ನ ಇಲ್ಲಿಗೆ ಎಂಡ್ ಮಾಡ್ಬೇಕ. ಸೊ ನೀವು ತಿದ್ದುಪಡಿಯಾಗಿ ನಮಗ್ ನೀವು ತೋರ್ಬೇಕ ಅಂದಾಗ ನಿಮಗ ನಮ್ ಸಪೋರ್ಟ್ ಇರ್ತೈತಿ. ಪ್ರಮೋಷನ್ ಮಾಡ್ತೇನೆ ಅಂದ್ರ ಕರ್ನಾಟಕದಾಗಿದ್ದ ಕರ್ನಾಟಕ ಜನನ್ನ ಹಾಳು ಮಾಡ್ತೇನೆ ಅಂದ್ರ ನಾನ್ ನಿಮಗ್ ಬಿಡಂಗಿಲ್ಲ. ನಾವು ಕಂಟೆಂಟ್ Kannada ಕ್ರಿಯೇಟರ್ಸ್, ಸೊ ನಿಮ್ಮ ವಿರುದ್ಧ ದನಿ ಎತ್ತೇ ಎತ್ತೇವಿ, ಬೇಕ. ಸೊ ಅದಕ್ಕಾಗಿ ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೇವಿ, ಇದೊಂದ್ಸಲ ಲಾಸ್ಟ್ ವಾರ್ನಿಂಗ್ ಅಂತ ತಿಳ್ಕೊರಿ. ನಿಮ್ಮ ಮೇಲೆ ಇಲ್ಲಿಗಲ್ ಬೆಟ್ಟಿಂಗ್ ಏನಾರ ಕೇಸ್ ಆಯ್ತು ಅಂತಂದ್ರ ನಿಮ್ಮಿಂದ ಲಾಗಿನ್ ಆಗಿರೋ ಆ 3000 ಜನದ್ರೊಳಗ ಒಬ್ಬರಿಗೆ ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂದ್ರ ಡೈರೆಕ್ಟ್ ಪೊಲೀಸ್ ಅಂಡ್ ನಮ್ಮ ಕಾನೂನು ಬಂದು ಹಿಡ್ಕೊಳ್ಳೋದ ನಿಮ್ಮನ್ನ, ಅವ್ರನ್ನಲ್ಲ. ಯಾಕಂದ್ರ ಅವ್ದ ಹೊರದೇಶದಿಂದ ಮಾನಿಟರಿಂಗ್ ಆಗ್ತಿರ್ತೈತಿ. ಸೊ ಅವ್ರನ್ನ ಯಾರು ಹಿಡಿಯಕ್ ಆಗಂಗಿಲ್ಲ. ಯಾಕಂದ್ರೆ ಸರ್ಕಾರದ ಕಣ್ಗಾವಲಲ್ಲಿದ್ದ ಎಲ್ಲಾ ಕ್ರಿಯೆಗಳನ್ನ ಹಿಡ್ಕೋತಾರ, ಬಟ್ ಇದು ಸರ್ಕಾರದ ಕಣ್ಣಿನ ಕಾವಲ್ಗಲ್ಲ ಇಲ್ಲ. ಸೊ ಅದಕ್ಕ ಈ ಪ್ರಮೋಷನ್ ಅನ್ನ ಇಲ್ಲಿಗೆ ಮುಗಿಸ್ಬಿಡ್ರಿ. ಇನ್ನು ಯಾರ್ಯಾರ ಈ ನಮ್ ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗ್ರಿ, ಲೈಕ್, ಶೇರ್, ಫಾಲೋ ಮಾಡ್ರಿ. ಸಿಗುನು ಇನ್ನ ಮುಂದಿನ ಹೊಸ ಹೊಸ ವಿಡಿಯೋ ಒಳಗ. ಮತ್ ಈ ವಿಡಿಯೋ ಒಳಗ ನನ್ನಿಂದ ಏನಾದ್ರೂ ತಪ್ಪು ಮತ್ತ ತಿದ್ದುಪಡಿ ಏನಾದ್ರೂ ಇದ್ರ ಕಾಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ವಿಡಿಯೋದೊಳಗ ಬೆಟರ್ ಆಗಿ ನಿಮಗ್ ಕ್ವಾಲಿಟಿ ಕೊಡಾಕ ಇಷ್ಟಪಡ್ತೀನಿ. ಅಲ್ಲಿ ತನಕ ಲೈಕ್, ಶೇರ್, ಫಾಲೋ ಮಾಡ್ರಿ. ಸಿಗುನು ಇನ್ನ ಮುಂದಿನ ವಿಡಿಯೋದಾಗ.